ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರಸನ್ನಗೌಡ. ಹಾಗೆ ಎಲ್ಲ ವಿಸ್ಮಯ ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾವು ವಿಡಿಯೋ ಮಾಡೋ ಪ್ರತಿಯೊಂದು ಕೂಡ ನಿಮ್ಮ ಮೊಬೈಲ್ನಲ್ಲಿ ನೋಟಿಫಿಕೇಷನ್ ರೂಪದಲ್ಲಿ ಬರ್ತಾ ಇರುತ್ತೆ ಸ್ನೇಹಿತರೆ. ಈಗ ಬನ್ನಿ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ಕೆಲವು ವಿಚಾರಗಳಲ್ಲಿ ಅಥವಾ ಕೆಲವು ಆಚಾರಗಳಲ್ಲಿ ನಮ್ಮ ಜನಗಳು ಭಯಪಡ್ತಾರೆ ಸ್ನೇಹಿತರೆ. ಕೆಲವು ಸಿರಿವಂತರು ಕೂಡ, ಕೆಲವರು ಮಿಡಲ್ ಕ್ಲಾಸ್ನವರು ಕೂಡ ಈ ತಡ ಅಂತಕ್ಕಂಥದ್ದನ್ನು ಕೆಟ್ಟದಾಗಿ ನೋಡ್ತಾರೆ ಸ್ನೇಹಿತರೆ. ಈ ತಡ ಅಂತಕ್ಕಂಥದ್ದು ಶನೇಶ್ವರ ದೇವಸ್ಥಾನದಲ್ಲಿ ಜಾಸ್ತಿ ಹೊಡೆಯುವಂಥದ್ದು. ಶನಿ ದೇವರು ಅಂದರೆ ಕೆಟ್ಟದ್ದನ್ನು ಮಾಡೋವನಲ್ಲ, ಸದಾ ಒಳ್ಳೆಯದನ್ನೇ ಮಾಡೋವನು, ದುಷ್ಟರಿಗೆ ದಂಡನೆ ಕೊಡೋನು. ಅಂಥ ಸ್ಥಾನದಲ್ಲಿ ತಡ ಹೊಡಿತಾರೆ ಅಂದರೆ ಇಲ್ಲಿ ಕೆಟ್ಟದ್ದನ್ನು ಕಳೆಯುತ್ತೆ ಅನ್ನೋದು ಬಿಟ್ಟರೆ ಕೆಟ್ಟದ್ದಾಗುತ್ತೆ ಅನ್ನೋದು ಎಲ್ಲೂ ಇಲ್ಲ ಸ್ನೇಹಿತರೆ. ಅದನ್ನು ನೀವು ಮೊದಲು ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಆ ತಡ ಅಂತಕ್ಕಂಥದ್ರಲ್ಲಿ ಏನಿದೆ ಅಂತ ನಿಮ್ಗೆ ಆಗಲೇ ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಇರ್ತಕ್ಕಂಥದ್ದು ಒಂದು ತೆಂಗಿನಕಾಯಿ, ಅದರ ಕೆಳಗೆ ಒಂದು ಕುಡಿಕೆ ಇರುತ್ತೆ, ಅದರಲ್ಲಿ ನೀರಿಟ್ಟಿರ್ತಾರೆ, ಅದ್ರ ಮೇಲೆ ಕಾಯಿ ಜೋಡಿಸ್ತಾರೆ, ಅದ್ರ ಮೇಲೆ ಒಂದು ನಿಂಬೆಹಣ್ಣು, ದುಷ್ಟತೆಯ ಸಂಕೇತನ ತೆಗೆಯುವಂಥದ್ದು. ಹುಳಿ ಇರೋ ಜಾಗದಲ್ಲಿ ಯಾವ ಹುಳ ಬರಲ್ಲ ಸ್ನೇಹಿತರೆ. ಅದಕ್ಕೆ ಆ ಹುಳನ ಇಲ್ಲದೆ ಇರ್ತಕ್ಕಂಥ ಆ ನಿಂಬೆಹಣ್ಣಿನ ಇಟ್ಟು ಒಂದು ವಿಭೂತಿ ಶಿವನಿಗೆ ಸಂಬಂಧಪಟ್ಟು ಜೋಡಿಸ್ತಾರೆ. ಅದನ್ನು ಒಂದು ದೈವ, ಅವರವರ ಮನೆ ದೇವರನ್ನ ಸಂಕಲ್ಪ ಮಾಡಿ ತಡನ ಹೊಡಿತಾರೆ ಸ್ನೇಹಿತರೆ. ಇದು ಒಳ್ಳೆಯದು. ಇದು ಯಾಕೆ ಹೊಡಿತಾರೆ ಸ್ನೇಹಿತರೆ? ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ ಸ್ನೇಹಿತರೆ. ಕೆಲವರು ಏನು ನಿವಾರಣೆ ಮಾಡಿ ಮುಖದಿಂದ ಇಳಿ ತೆಗೆದು ಅದನ್ನು ರೋಡಲ್ಲಿ ಹಾಕಿರ್ತಾರೆ. ಅದನ್ನು ತುಳಿದು ಅದರಿಂದ ಸಮಸ್ಯೆ ಆಗ್ಬೋದು. ಅಮಾವಾಸ್ಯೆ ಹುಣ್ಣಿಮೆಲಿ ಮೊಟ್ಟೆನ ನಮಗೇನೋ ಆಗ್ಬಿಡುತ್ತೇನೋ ಅನ್ನೋ ಭಯದಿಂದ ಅದನ್ನು ಇಳಿ ತೆಗಿತಾರೆ ಸ್ನೇಹಿತರೆ. ಅವರಲ್ಲಿರೋ ನೆಗೆಟಿವ್ ಅದರಲ್ಲಿ ಇರುತ್ತೆ, ಅದನ್ನು ಮೂರಾದಿ ಜಾಗದಲ್ಲಿ ಹೊಡಿತಾರೆ. ಅದನ್ನು ನಡ್ಕೊಂಡು ಹೋಗ್ತಾ ಅದನ್ನು ದಾಟ್ತಾರೆ ಸ್ನೇಹಿತರೆ. ಅದನ್ನು ದಾಟಿ ಕೂಡ ಕೆಲವರಿಗೆ ಕಾಲು ಎಳ್ತಾ ಬರುತ್ತೆ ಸ್ನೇಹಿತರೆ. ಕೆಲವರಿಗೆ ಭೀತಿ, ಮನುಷ್ಯರು ಎಷ್ಟಿದಾರೋ ಹಾಗೆ ಆತ್ಮಗಳು ಕೂಡ ಈ ನರಕಲೋಕ ಅಂದರೆ ಈ ಭೂಲೋಕನೇ ನರಕ ಆಗಿರ್ತಕ್ಕಂಥದ್ದು. ಈ ನರಕಲೋಕದಲ್ಲಿ ಆತ್ಮಗಳು ಸಂಖ್ಯೆಗಳು ಜಾಸ್ತಿ ಇದೆ ಸ್ನೇಹಿತರೆ. ಮನುಷ್ಯರು ಎಷ್ಟಿದ್ದಾರೋ ಆತ್ಮಗಳು ಅಷ್ಟೇ ಇವೆ. ಅವುಗಳಿಗೆ ರೂಪ ಇಲ್ಲ ಸ್ನೇಹಿತರೆ, ಕಣ್ಣು ಕಾಣಲ್ಲ. ಸೊ ಅದು ಬಂದು ಟಚ್ ಕೊಡುತ್ತೆ, ಅವರಿಗೆ ಚಳಿ ಜ್ವರ ಕೂಡ ಬರುತ್ತೆ, ಅದರಿಂದಲೂ ಸಮಸ್ಯೆ ಆಗತ್ತೆ ಸ್ನೇಹಿತರೆ. ಕೆಲವರು ಕತ್ತಲು ನೆರಳು ಏನೋ ಗೊತ್ತಿಲ್ಲದೆ ನೋಡಿ ಬೆಚ್ಚಿಬಿಡ್ತಾರೆ ಸ್ನೇಹಿತರೆ, ಅದರಿಂದಲೂ ಸಮಸ್ಯೆ. ಕೆಲವರು ಇನ್ನೂ ಕೆಲವು ಗ್ರಾಮಗಳು ದೂರದಲ್ಲೂ ಇರ್ತಾರೆ, ಬೆಟ್ಟದ ಹತ್ರ ಇಲ್ಲ, ಅಲ್ಲಿ ಸುತ್ತಮುತ್ತ ಊರುಗಳಿವೆ, ಕೊಳ್ಳೆಗಾಲ, ಇಂಥ ಕಡೆ ಮಾಟ ಮಂತ್ರ ಮಾಡ್ತೀವಿ ಅಂತ ಹೇಳ್ತಾರೆ ಸ್ನೇಹಿತರೆ. ಎಕ್ಸಾಂಪಲು, ಈಗ ಟಿವಿಗಳಲ್ಲೂ ನನ್ನ ಚಾನಲ್, ಪ್ರೈವೇಟ್ ಚಾನಲ್ಗಳಲ್ಲಿ ನಾವು 100% ಗ್ಯಾರಂಟಿ, ನಿಮಗೆ ಹೆಣ್ಣು ಸಿಕ್ಲಿಲ್ವಾ ಅಥವಾ ಸಂಬಂಧ ಇಲ್ವಾ, ಪ್ರೀತಿಲಿ ಮೋಸ ಆಗಿದೆಯಾ, ಮಾಡಿಸಿದ್ದಾರಾ ಅಥವಾ ಹಣ ಸಿಕ್ತಿಲ್ವಾ ಅಂತ ಅಡ್ವರ್ಟೈಸ್ಗಳು ಬರ್ತಿದೆ. ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊತಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಿಲ್ಲ. ಇಂಥದ್ದೆಲ್ಲನೂ ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಕೆಲವರು ಶತ್ರುಗಳು ಕೂಡ ಈ ಥರ ಮಾಡಿಸುವಂಥ ಕೆಲಸನೂ ಮಾಡ್ತಾರೆ ಸ್ನೇಹಿತರೆ. ಅದರಿಂದಲೂ ಪ್ರಭಾವ ಬೀರುತ್ತೆ. ಇಂಥ ಪ್ರತಿಯೊಂದು ಪ್ರಭಾವಗಳು, ದೃಷ್ಟಿ ಇರ್ಬೋದು, ಕೆಲವು ದೃಷ್ಟಿಗಳು ಜನಗಳು ದೃಷ್ಟಿ ಮಾಡ್ತಾರೆ, ಹಂಗೆ ಬೆಳ್ದ ಹಿಂಗೆ ಬೆಳಿತಾವನೆ ಅಂತ. ಆ ದೃಷ್ಟಿಗಳು, ಅದಕ್ಕೊಂದು ಗಾದೆ ಹೇಳ್ತೀನಿ, ಮನುಷ್ಯನ ದೃಷ್ಟಿಗೆ ಮರನೇ ಸುಟ್ಟೋಗುತ್ತಂತೆ ಸ್ನೇಹಿತರೆ. ಹಾಗೆ ಆ ಮನುಷ್ಯನ ದೃಷ್ಟಿ ಕೂಡ ಮನುಷ್ಯನಿಗೆ ತುಂಬ ಅಪಾಯಕಾರಿಯಾಗಿರುತ್ತೆ ಸ್ನೇಹಿತರೆ. ಇಂಥದ್ದೆಲ್ಲನೂ ಕಳೆಯೋದೇ ಸ್ನೇಹಿತರೆ ಆ ಮುಖ್ಯವಾದ ತಡ. ಅದು ನಿಮ್ಮ ಗ್ರಾಮಗಳಲ್ಲೋ ಅಥವಾ ಎಲ್ಲಿ ಕುಲದೇವ್ರ ದೇವಸ್ಥಾನದಲ್ಲೂ ಕೆಲವರು ಹೊಡಿತಾರೆ, ಕೆಲವ್ರಿಗೆ ಭಯ ಆಗುತ್ತೆ ಆ ತಡ ಹೊಡೆಯೋದಕ್ಕೆ ಭಯ ಸ್ನೇಹಿತರೆ. ಅದು ತಡ ಹೊಡಿಬೇಕು ಅಂದರೆ ಮಹಾನ್ ಶನೇಶ್ವರನ ಅನುಗ್ರಹ ಆಗಿರಬೇಕು ಸ್ನೇಹಿತರೆ. ಇಲ್ಲಾಂದ್ರೆ ಅದು ಯಾರೋ ಕರ್ಮ ನಮಗೂ ಹೊಡೆದ್ಬಿಡುತ್ತೆ ಸ್ನೇಹಿತರೆ. ಇಂಥ ತಡ ಶನೇಶ್ವರ ಟೆಂಪಲ್ನಲ್ಲಿ ಅವನು ಪ್ರಭಾವಶಾಲಿ ಭಗವಂತ, ಅವನಿರೋ ಜಾಗದಲ್ಲಿ ಹೊಡೆದು 3 ವಾರ 4 ವಾರ ಅಂತ ಹಿಂಗೆ ಹೊಡಿತಾರೆ, ಅಮಾವಾಸ್ಯೆಯಲ್ಲಿ ಹೊಡಿತಾರೆ. ಈ ಥರ ಹೊಡೆಸ್ಕೊಂಡು ಸ್ನೇಹಿತರೆ ನಿಮ್ಗಾಗಿರ್ತಕ್ಕಂಥ ಕೆಲವು ನಷ್ಟಗಳು, ನೋವುಗಳು, ಬಾಧೆಗಳು, ನೆಗೆಟಿವ್ ಎನರ್ಜಿಯ ಪ್ರಭಾವಗಳನ್ನ ನೀವು ಕಳ್ಕೊಳ್ಳಿ ಸ್ನೇಹಿತರೆ. ಇದು ನನಗೆ ಅನುಭವ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ನಾನು ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿದ್ದೆ ಸ್ನೇಹಿತರೆ, ಅದು ಕಾಲು ಏನೋ ದಾಟ್ಬಿಟ್ಟೆ, ಎಳ್ತಾ ಬಂದಂಗೆ ಆಯಿತು ಸ್ನೇಹಿತರೆ. ಒಂದು ವಾರ ನೋವು ಬಂತು. ಹಾಸ್ಪಿಟಲ್ಗೆ ಹೋದ್ರು ಇದು ಏನಿಲ್ಲ ಸ್ನೇಹಿತರೆ, ಸುಮ್ಮನೆ ನಿಮ್ಗೆ ನೋವು ವಾಯು ಬಂದಿದೆ ಅಂತ ಅಂದರು ಸ್ನೇಹಿತರೆ. ಆದರೆ ಅದು ನೋವು ಕಳೀಲಿಲ್ಲ, ಟ್ರೀಟ್ಮೆಂಟ್ಗೂ ಅದು ಬದಲಾವಣೆ ಆಗಲಿಲ್ಲ ಸ್ನೇಹಿತರೆ. ಅವಾಗ ಯಾರೋ ಹೇಳಿದ್ರು ಅಂತ ನಾನು ಶನೇಶ್ವರ ಟೆಂಪಲ್ಗೆ ಹೋದೆ. ಅಲ್ಲಿ 3 ವಾರ ಟೆಂಪಲ್ನಲ್ಲಿ 3 ತಡ ಅಂತ 3 ಶನಿವಾರ ಓಡಿಸ್ಕೊಂಡೆ ಸ್ನೇಹಿತರೆ. ನೋಡಿ, 3 ಶನಿವಾರದಲ್ಲಿ ನನಗೆ ಅದು ಆಟೋಮೆಟಿಕ್ ಕ್ಲಿಯರ್ ಆಗೋಯ್ತು. ನಾನು ಚೆನ್ನಾಗಿ ನಡೆಯೋಕ್ಕೆ ಶುರು ಆಗೋದೆ. ಸೊ ಇದೇ ಸ್ನೇಹಿತರೆ, ಅದು ಕಲ್ಪನೆ ಕಾಲ್ಪನಿಕವಾದದ್ದು ಅಂತ ಅನ್ಕೋತಾರೆ ಮನುಷ್ಯರು. ಅದನ್ನು ನಿಜವಾಗ್ಲೂ ಅರ್ಥೈಸಿ ನೋಡಿದಾಗಲೇ ಅದ್ರ ಪ್ರಭಾವ ನಮ್ಗೆ ಅರ್ಥ ಆಗೋದು. ದೆವ್ವ ಇದೆ ಅಂದಮೇಲೆ ದೇವ್ರು ಇದ್ದೇ ಇರ್ತದೆ, ದೇವ್ರು ಇದೆ ಅಂದಮೇಲೆ ದೆವ್ವ ಇದ್ದೇ ಇರ್ತದೆ. ಹೌದಾ ಅಲ್ವಾ? ಅದು ನಿಮ್ಗೆ ಗೊತ್ತಿರುತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಗೆ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ, ಸುಮ್ಮನೆ ಆಗಬೇಡಿ. ಯಾಕೆಂದರೆ ನಮಗೂ ಅದು ಮೋಟಿವೇಟ್ ಆಗುತ್ತೆ, ಮತ್ತೊಂದು ವಿಡಿಯೋ ಮಾಡೋದಕ್ಕೆ ನಮಗೆ ಖುಷಿ ಪಡುತ್ತೆ ಮನಸ್ಸು. ಅದಕ್ಕೆ ನಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಿರೋದು ಸ್ನೇಹಿತರೆ. ಇಂಥ ವಿಚಾರಗಳು ಕೆಟ್ಟದ್ರಲ್ಲೂ ಕೂಡ ಒಳ್ಳೆಯದು ಅನ್ನೋದು ಇರುತ್ತೆ. ನಮ್ಮ ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೋದು ಇವುಗಳು ಹಳೇ ಕಾಲದ ಸಂಪ್ರದಾಯಗಳು ಈಗಲೂ ಇರೋದ್ರಿಂದ ಸ್ನೇಹಿತರೆ ನಮಗೆ ನೆಮ್ಮದಿ ಸಿಗ್ತಾ ಇರೋದು. ಹಬ್ಬ ಹರಿದಿನಗಳಲ್ಲಿ ಜನ ಒಟ್ಟಿಗೆ ಸೇರ್ತಾ ಇರೋದಿಲ್ಲ. ಫೋನ್ ಉಂಟು ಅವನುಂಟು ಅಂತ ಎಲ್ಲರೂ ಹಂಗಾಗ್ಬಿಡೋರು. ದಯವಿಟ್ಟು ಈ ತಡ ಅನ್ನೋದನ್ನ ಕೆಟ್ಟದಾಗಿ ಬಯಸಬೇಡಿ, ಕೆಟ್ಟದಾಗಿ ನೋಡ್ಕೋಬೇಡಿ. ಅದು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತೆ ಸ್ನೇಹಿತರೆ. ಇಂಥ ತಡ ದೇವತೆಗಳ ಸ್ಥಾನಮಾನ ಗುಡಿಗಳಲ್ಲಿ ಹೊಡಿತಾರೆ, ಅದು ಒಡೆಸ್ಕೊಂಡು ಪರಿಶೀಲನೆ ಮಾಡಿ, ಬೇಕಾದರೆ ಪರೀಕ್ಷೆ ಮಾಡಿ ಅದ ನಂತರ ಒಪ್ಕೊಳ್ಳಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆದರೆ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಂಬಲಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ರಿಗೂ ಇದು ಉಪಯೋಗ ಆಗಲಿ.